ಮತ್ತೆ ಯಾರಿಗೆ, ಯಾಕಂದ್ರೆ ಇದನ್ನು ಡಿಸ್ಕಷನ್ ಅಂತಂದ್ರಲ್ಲ, ಅಂದ್ರೆ ಈಗ ನಿಮ್ಮ ಡಿಪಾರ್ಟ್ಮೆಂಟ್ ಇಂದಾನೇ ಮಾಡ್ತಾರೋ ಅಥವಾ ಬೇರೆ ಏಜೆನ್ಸಿ ಕೊಟ್ಟು ಹಾಗೆ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ, ನಾವು ಇಲ್ಲ ಇಲ್ಲ ನಾವೊಂದು ಕಮಿಟಿ ಮಾಡಿದ್ವಿ ನಮ್ಮ ಸೆಕ್ರೆಟರಿ ಇದರಲ್ಲಿ ಮಾಡಿ ಕಮಿಟಿ, ಅದರಲ್ಲಿ ಲೆಜಿಸ್ಲೇಚರ್ ಕಮಿಟಿದವರು ಇರ್ತಾರೆ, ಸೆಕ್ರೆಟರಿ ಇರ್ತಾರೆ, and Kannada culture secretary will be there, DPR secretary will be there, ಸಾಹಿತ್ಯ ಪರಿಷತ್ನವ್ರು ಇರ್ತಾರೆ, ಬುಕ್ ಪ್ರಾಧಿಕಾರದ ಅಧ್ಯಕ್ಷ ಇರ್ತಾರೆ.
What is
ಸೊ ಹೀಗೆ ನಾವು ಕೆಲವೊಂದು ಕಮಿಟಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮೇ ಬಿ ಈಗ ಮಾಡಿರ್ಬೋದು, not very sure, but all department important department people ಇದೆ, ಅವ್ರು ಒಂದು ಜವಾಬ್ದಾರಿ ಕೊಡ್ತೇವೆ.
committee ಎಷ್ಟು ಮೆಂಬರ್ಸ್ ಅದು?
ಮತ್ತು ಇದರಲ್ಲಿ ಒಂದು ಉತ್ತಮವಾದ ಸಾಹಿತಿಗೆ ಕೂಡ ಒಂದು ಪ್ರಶಸ್ತಿ ಕೊಡುವುದಿದೆ. ಅದಕ್ಕೆ ಒಂದು ಕಮಿಟಿ ಮಾಡಿ ಆ ಕಮಿಟಿ ಅದನ್ನು ನೇಮಕ ಮಾಡ್ತಾರೆ.
ಈಗ ಈ ಸಾಹಿತಿಗಳನ್ನ ಇನ್ವೈಟ್ ಮಾಡ್ತಾ ಇದ್ದೀವಿ. ಈ ಸಾಹಿತಿಗಳ ವಲಯದಲ್ಲೇ 2-3 ಗ್ರೂಪ್ಗಳಿದ್ದಾವೆ. ಒಂದು ರೈಟ್ ವಿಂಗ್, ಲೆಫ್ಟ್ ವಿಂಗ್ ಅಂತ. ಅದನ್ನು ಹೇಗೆ ಸಾರ್ಟ್ ಔಟ್ ಮಾಡ್ತಾರೆ?
ರೈಟ್ ವಿಂಗ್, ಲೆಫ್ಟ್ ವಿಂಗ್ ಎಲ್ಲ ಅಲ್ಲ, ಇದರ ಹೊರಗಡೆ ಯಾವುದ್ರದ್ದು ವಿಧಾನಸೌಧ
ಅಲ್ಲ, ಈಗ ಅದು ಇದ್ರೂ ಸಾಹಿತ್ಯ ಕ್ಷೇತ್ರದ ವಲಯದಲ್ಲಿ ಆ ಥರ ವಿಂಗ್ ಇದೆ.
ಅಲ್ಲ, ಅದೇ ಸಾಹಿತ್ಯ ಕ್ಷೇತ್ರ ರೈಟ್ ಲೆಫ್ಟ್ ಎಲ್ಲವೂ ಕೂಡ ವಿಧಾನಸೌಧ ಹೊರಗಡೆ. ವಿಧಾನಸೌಧ ಹೊರಗಡೆ ಬಂದು ಒಂದೇ, ಅದೊಂದು ಸ್ಟ್ರೈಟ್ ಮಾತ್ರ, ರೈಟು ಇಲ್ಲ ಲೆಫ್ಟ್ ಇಲ್ಲ, ಓನ್ಲಿ ಸ್ಟ್ರೈಟ್.
ಅಲ್ಲ, ಪುಸ್ತಕಗಳು ಪ್ರಕಟಣೆ ಆಗುವಾಗಲೂ ವಿಂಗ್ಗಳ ವಿಧದಲ್ಲಿ ಪ್ರಕಟಣೆ ಅಲ್ಲ, ಅಂತಹ ಎಲ್ಲ ಪುಸ್ತಕಗಳು ಅಲ್ಲಿ ಬರ್ತವೆ ಅಂತ.
ಈಗ ಕೆಲವು ಲಿಟ್ ಫೆಸ್ಟ್ಗಳು ಮಾಡುವಾಗ ಅವರು ಕೆಲವು ಆ ದೃಷ್ಟಿಕೋನ ಇಟ್ಕೊಂಡೇ ಮಾಡ್ತಾರೆ.
ಅದಕ್ಕೆಲ್ಲ
ಅವರಿಗೆ ಬೇಕಾದವರನ್ನು ಮಾತ್ರ ಚರ್ಚೆಗೆ ಕರೀತಾರೆ.
ಇಲ್ಲ, ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಇದು ಡೆಮೋಕ್ರಸಿಯಲ್ಲಿ ಹಾಗೆ ನಮ್ಮದೇನಿಲ್ಲ.
ಹಾಗೆ ಏನಾದ್ರು ಉಂಟಾ?
ನಮ್ಮದು ನೋಡಿ, ನಾವೆಲ್ಲರಿಗೂ ಕೂಡ ಅವಕಾಶ ಕೊಡ್ತೇವೆ.
ಅಲ್ಲ, ಅವಕಾಶ ಎಲ್ಲ ಅವರೆಲ್ಲ ಆಹ್ವಾನ ಮಾಡೋದು ನೀವೇ ಅಲ್ವಾ?
ಸಮಾಜ ಮತ್ತು ದೇಶಕ್ಕೆ ಉತ್ತಮವಾದ ಕೆಲಸವನ್ನೆಲ್ಲ ಮಾಡಲಿ. ಯಾವುದು?
ಆಹ್ವಾನ ಮಾಡೋದು ನೀವೇ ಅಲ್ವಾ?
ಹೌದು,
ಎಲ್ಲರನ್ನೂ ಆಹ್ವಾನ ಮಾಡ್ತೀರಲ್ಲ,
ಯಾರ್ಯಾರಿಗೆ ಸ್ಟಾಲ್ ಹಾಕಬೇಕು ಅವ್ರಿಗೆ ಹಾಕ್ಬೋದು. ಅವರ ಕಮಿಟಿ ಸೆಕ್ರೆಟರಿ will decide,
ಅಲ್ಲ, ಈಗ ಒಂದು debate ಇದೆ ಅಂತ ಹೇಳಿದ್ರಲ್ಲ, ಈಗ ಡಿಬೇಟ್ ಮಾಡ್ತೀರಿ, ಡಿಸ್ಕಷನ್.
ಅದು they will decide. ನಾವು ಅದನ್ನು ತಲೆ ಹಾಕೋದಿಲ್ಲ. ನಾವು ನಮ್ಮ ಸಾಹಿತಿಗಳು ಮತ್ತು ಕಮಿಟಿ ಮಾಡ್ತೇವಲ್ಲ, ಎಲ್ಲ ಅವ್ರಿಗೆ ಬಿಟ್ಟಿದೆ, ಅವರೇ ಫೈನಲ್ ಮಾಡ್ತಾರೆ,
ಯಾವ ವಿಷಯದ ಬಗ್ಗೆ ಚರ್ಚೆ ಆಗಬೇಕು ಅದ್ರ ಬಗ್ಗೆ ಅವರೇ ಡಿಸೈಡ್ ವಿಷಯ.
ಎಲ್ಲ ಅವರೇ. ನಮ್ಮದು we are giving only a space, mean considering them, they are also part of our ಇದು ಡೆಮೋಕ್ರಸಿ ಸಿಸ್ಟಮ್ ಅಥವಾ ನಮ್ಮ ಒಂದು ವಿಧಾನಸೌಧ ಒಂದು ಭಾಗ ಅಂತ ಎನಿಸಿಕೊಂಡು ಅದನ್ನು ಸದುಪಯೋಗ ಮಾಡುವಂಥ ಜವಾಬ್ದಾರಿ ಅದು ಅವರವರಿಗೆ. ಚೆನ್ನಾಗಿ ಆಗಿದ್ದರೆ ಅದು ಚೆನ್ನಾಗಿ ಕಂಟಿನ್ಯೂ ಆಗ್ತದೆ. ಇನ್ನು ಭವಿಷ್ಯ ಸಹಾಯ ಆಗಿದ್ರೆ ಮತ್ತೇನು ಮಾಡ್ತಾರೆ ಮುಂದಕ್ಕೆ?
ಈ ಒಂದು ಲಿಟ್ ಫೆಸ್ಟಿಗೆ ನಿಮ್ಮ ಶಾಸಕರೆಲ್ಲ ಭಾಗವಹಿಸಲೇಬೇಕು ಅಂತ ಏನಾದರೂ ಫರ್ಮಾನ್ ಹೊರಡಿಸ್ತೀರಾ?
ಅಲ್ಲ, ಕಡ್ಡಾಯವಾಗಿ ಅಂತ ಈ ದೇಶದಲ್ಲಿ ಕಡ್ಡಾಯವಂತ ಆದೇಶ ಮಾಡಲಿಕ್ಕೆ ಆಗುವುದಿಲ್ಲ.
ಹಾಗಾದ್ರೆ ಯಾರು ಬರುದಿಲ್ಲ ಅಂತ.
ಅದಕ್ಕಾಗಿ ಅಲ್ಲ ನಾವು 3 ಲಕ್ಷ ಅವಕಾಶ ಮಾಡಿಕೊಡೋದು ಅವರಿಗೆ. ಇದರಲ್ಲಿ ಬಂದೇ ಬರ್ತಾರೆ, ಬರೆದ್ರೆ ಕೇಳ್ತಾರೆ, ನಿಮ್ಗೆ ಅವಕಾಶ ಇದ್ದಾಗ ಯಾಕೆ ನೀವು ಹೋಗಿ ತಗೊಳ್ಳಿಲ್ಲ ಅಂತೇಳಿ.
ಅಲ್ಲ, ಈ ಕಡ್ಡಾಯವಾಗಿ ಭಾಗವಹಿಸಲೇಬೇಕು ಅಂತ ಏನಾದರೂ ಫರ್ಮಾನ್ ಹೊರಡಿಸ್ತೀರಾ?
ಇಲ್ಲ, ಅದಕ್ಕೆ ನಾನು ಬೇರೆ ಐಡಿಯಾ ಮಾಡಿದ್ದೇನೆ. ಅದಕ್ಕೆ ಸೆಷನ್ ಸ್ಟಾರ್ಟ್ ಆಗೋದು 3 ದಿವಸ, ಥರ್ಡ್ಗೆ ಅವತ್ತೊಂದು ದಿವಸ ಇಟ್ಟಿದ್ದೇನೆ. ಆಗ ಅದಕ್ಕೆ ಬಂದು ಇದಕ್ಕೆ ಬರಲೇಬೇಕಲ್ಲ.
ಅಂದ್ರೆ ಅದು first day of the session. ಓ ಹಾಗೆ.
ಅದೇ, and that's a closing day of this one.
ಅದರಲ್ಲಿ.
ಇದು ಕಮಿಟಿ ಅಂದ್ರೆ ಎಷ್ಟು ಮೆಂಬರ್ಸ್ ಇರುತ್ತೆ? ಅಂದ್ರೆ ಇದೆಲ್ಲ ಹೇಳಿದ್ರು ಹೆಡೆಡ್ ಬೈ your ನಿಮ್ಮ ಅಲ್ಲ, ನಿಮ್ಮ ಸೆಕ್ರೆಟರಿ ಅಂತಂದ್ರೆ ನಿಮ್ಮ office secretary, Legislative secretary.
ಸೆಕ್ರೆಟರಿ. Yes, legislature secretary will be. Session will mostly start from 3rd and the government will declare it, and 7th may be the budget. ಅದು ಟೆಂಟೇಟಿವ್ಲಿ ಫೈನ್, ಗೌರ್ಮೆಂಟ್ will declare ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.